ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಮಲ್ಲಿಗೆ ಇಡ್ಲಿ ಮಾಡ್ತಿದ್ದೇನೆ ರೇಷನ್ ಅಕ್ಕಿಯಲ್ಲಿ. ತುಂಬ ಟೇಸ್ಟಾಗಿರ್ತದೆ, ತುಂಬ ಮೃದುವಾಗಿ ಸ್ಮೂತಾಗಿ ಬರ್ತದೆ. ಅದರೊಟ್ಟಿಗೆ ನಾನು ಮಟನ್ ಕರಿಯು ಮಾಡ್ತಿದ್ದೇನೆ ಸಿಂಪಲಾಗಿ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಮಲ್ಲಿಗೆ ಇಡ್ಲಿ ಮತ್ತು ಮಟನ್ ಕರಿ ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಾನಿವತ್ತು ಮಲ್ಲಿಗೆ ಇಡ್ಲಿ ಮಾಡುವಂತಿದ್ದೇನೆ. ತುಂಬ ಸ್ಮೂತಾಗಿ ತುಂಬ ಮೃದುವಾಗಿ ಬರ್ತದೆ ಈ ರೀತಿ ಮಾಡಿದರೆ. ಒಂದು 5 ಗ್ಲಾಸ್ ಆಗುವಷ್ಟು ಬೆಳ್ತಿಗೆ ಅಕ್ಕಿ ಮತ್ತು 1 ಗ್ಲಾಸು ಉದ್ದು, 1 ಗ್ಲಾಸು ಸಬ್ಬಕ್ಕಿ ಸಾಗುವನ್ನು ಹಾಕಿ ನೆನೆಲಿಕ್ಕೆ ಹಾಕಿಟ್ಟಿದ್ದು. ಒಂದು 4 ಗಂಟೆವರೆಗೆ ನೆನೆಲಿಕ್ಕೆ ಹಾಕಿಟ್ಟಿದ್ದೇನೆ. ಇದರೊಟ್ಟಿಗೆ ಸಣ್ಣ ಸ್ಪೂನ್ 1 ಸ್ಪೂನ್ ಆಗುವಷ್ಟು ಮೆಂತ್ಯ ಹಾಕಿ ನೆನೆಲಿಕ್ಕೆ ಹಾಕಿಟ್ಟು ಒಂದು 2 ಸಲ ತೊಳೆದಿದ್ದೇನೆ. ಅದೇ ರೀತಿ ಅಕ್ಕಿಯನ್ನು 2 ಸಲ ತೊಳೆದಿದ್ದೇನೆ ಮತ್ತು 2-3 ಸಲ ತೊಳೆದಿದ್ದೇನೆ ಮತ್ತು ನೆನೆಲಿಕ್ಕೆ ಹಾಕಿಟ್ಟು ಒಳ್ಳೆ ನೆನೆದಿದೆ. ಈಗ ಇದನ್ನು ಕಡಿದುಕೊಳ್ಳಬೇಕು. ಈಗ ಒಂದು ಜಾರ್ ತಗೊಂಡಿದ್ದೇನೆ. ಈಗ ಉದ್ದಿನಬೇಳೆ, ಸಬ್ಬಕ್ಕಿ ಮತ್ತು ಸಾಗುವನ್ನೆಲ್ಲ ಹಾಕಿಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಕಡಿತೇನೆ. ಈಗ ನಾನು ಎಲ್ಲ ಒಟ್ಟಿಗೆ ಹಾಕಿದ್ದೇನೆ. ದೊಡ್ಡ ಜಾರಾದ ಕಾರಣ, ಸಣ್ಣ ಜಾರಾದರೆ 2 ಸಲ ಕಡಿಬಹುದು. ನೈಸಾಗಿ ಕಡಿಬೇಕು ಅಷ್ಟೇ. ಈಗ ನೀರು ಹಾಕಿಕೊಳ್ಳಿ. ನೀರು ಹಾಕಿ ನೈಸಾಗುವಾಗೆ ಉದ್ದಿನ ಬೇಳೆಯನ್ನು ಕಡೀರಿ. ಇದು ಸಬ್ಬಕ್ಕಿ, ಇದು ಮೆಂತ್ಯ ನೋಡಿ, ನೈಸ್ ಆಗುವಾಗೆ ಕಡಿದಿದ್ದೇನೆ.
ಈಗ ಒಂದು ಪಾತ್ರೆ ತಗೊಂಡಿದ್ದೇನೆ, ಕಡಿದಿದ್ದೆಲ್ಲ ಅದಕ್ಕೆ ಹಾಕಿಕೊಳ್ಳಿ.
ಕೊಳ್ಳಿ. ನೈಸಾಗಿ ಕಡಿಬೇಕು, ತುಂಬ ತೆಳು ಮಾಡಲಿಕ್ಕೆ ಹೋಗಬಾರ್ದು, ಸ್ವಲ್ಪ ದಪ್ಪವಾಗಿ ಇರಬೇಕು. ಈಗ ನಾನು ಅಕ್ಕಿಯನ್ನು ಕಡಿತಿದ್ದೇನೆ. ಈಗ ಜಾರಿಗೆ ಅಕ್ಕಿಯನ್ನು ಹಾಕಿಕೊಳ್ಳಿ. ಅಕ್ಕಿ ಕಡಿಯುವಾಗ ತುಂಬ ನೈಸಾಗಬಾರ್ದು, ಸ್ವಲ್ಪ ತರಿ ಇರಬೇಕು ಅಕ್ಕಿ. ಅಕ್ಕಿ ಹಾಕಿದ ಮೇಲೆ ನಾನು 1 ಸ್ಪೂನ್ ದೊಡ್ಡ ಈ ಚಮಚದಲ್ಲಿ 1 ಚಮಚ ಆಗುವಷ್ಟು ಕುಚ್ಚಲಕ್ಕಿ ಅನ್ನವನ್ನು ಹಾಕಿಕೊಳ್ತಿದ್ದೇನೆ. ಹಾಕೋದ್ರಿಂದ ಒಳ್ಳೆ ಸ್ಮೂತಾಗಿ ಬರ್ತದೆ. ಹೇಗೆ ಈಗ ನೀರು ಹಾಕಿಕೊಳ್ಳಿ, ಸ್ವಲ್ಪ ನೀರು ಹಾಕಿ, ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ತರಿ ಇರುವ ಹಾಗೆ ಕಡೀರಿ. ನೋಡಿ, ನಾನು ಕಡ್ದಿದ್ದೇನೆ. ನೋಡಿ, ಈಗ ಇದು ತುಂಬ ತರಿ ಇಡಲಿಲ್ಲ, ನಾನು ಸ್ವಲ್ಪ ತರಿ ಇಟ್ಟದ್ದು. ಮತ್ತು ತುಂಬ ತರಿ ಇಡಬಾರ್ದು, ಸ್ವಲ್ಪ ತರಿ ಇದ್ದರೆ ಸಾಕು. ಸ್ವಲ್ಪ ದಪ್ಪವಾಗಿ ಕಡಿಬೇಕು ಅಷ್ಟೇ. ಮತ್ತು ಅದಕ್ಕೆ ಹಾಕಿಕೊಳ್ಳಿ ಕಡ್ದಿದ್ದಕ್ಕೆ. ನೋಡಿ, ಎಲ್ಲವನ್ನು ಹಾಕಿದ್ದೇನೆ. ಸ್ವಲ್ಪ ದಪ್ಪವಾಗಿ ಕಡ್ದದ್ದು. ಮತ್ತು ಅಕ್ಕಿಯನ್ನು ಕಡಿಯುವಾಗ ಸ್ವಲ್ಪ ತರಿ ಇಟ್ಟದ್ದು, ಜಾಸ್ತಿ ಇಡಲಿಕ್ಕೆ ಹೋಗಲಿಲ್ಲ. ಮತ್ತು ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ.
ಒಳ್ಳೆ ಮಿಕ್ಸ್. ನೀರು ಬೇಕಾದರೆ ಮಾತ್ರ ಸೇರಿಸಿಕೊಳ್ಬೇಕು. ನಾನು ನೀರು ಹಾಕೋದಿಲ್ಲ, ಇಷ್ಟು ದಪ್ಪ ಸಾಕು, ತುಂಬ ತೆಳುವಿಲ್ಲ, ಅದ ಇದುಂಟು. ಮತ್ತು ನೀರು ಬೇಕಾದ ದಪ್ಪ ಆದರೆ ಸ್ವಲ್ಪ ನೀರು ಬೇಕಾದರೆ ಹಾಕಿಕೊಳ್ಳಿ. ಸ್ವಲ್ಪ ದಪ್ಪವಾಗಿದ್ದರೆ ಒಳ್ಳೆ ಉಬ್ಬಿ ಬರ್ತದೆ ಹಾಗೆ. ಮತ್ತು ಒಳ್ಳೆ ಮಿಕ್ಸ್ ಮಾಡಿ ಒಮ್ಮೆ. ಈಗ ನೋಡಿ, ಒಳ್ಳೆ ಮಿಕ್ಸ್ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಈಗ ನಾನು ಸ್ವಲ್ಪ ಉಪ್ಪು ಹಾಕಿ ಕೊಡ್ತಿದ್ದೇನೆ, ಕಲ್ಲುಪ್ಪು. ಈಗ ರುಚಿ ತಕ್ಕ ಉಪ್ಪು ಹಾಕಿದ್ದೇನೆ, ಕಲ್ಲುಪ್ಪು ಮೇಲೆ. ಮತ್ತೆ ಮಿಕ್ಸ್ ಮಾಡಲಿಕ್ಕೆ ಹೋಗೋದಿಲ್ಲ ನಾನು. ಮತ್ತು ಒಳ್ಳೆ ಮುಚ್ಚಿ ಇಡ್ತಿದ್ದೇನೆ. ಮತ್ತು ಗಾಳಿ ಹೋಗದೆ ಮುಚ್ಚಿಡಬೇಕು. ನಾನೀಗೆ ಎರಡು ಮುಚ್ಚಳ ಮುಚ್ಚಿ ಮುಚ್ಚಿಡ್ತಿದ್ದೇನೆ. ನಿಮಗೆ ಭಾರಕ್ಕೆ ಏನಾದರೂ ಬೇಕಾದರೆ ಇಟ್ಟುಕೊಳ್ಬೋದು. ಮತ್ತು ಒಳ್ಳೆ ಗಾಳಿ ಹೋಗದೆ ಮುಚ್ಚಿಡಿ. ನಾನು ಸಂಜೆ ಕಡ್ದಿಟ್ಟದ್ದು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ. ನಿಮಗೆ ಬೇಕಾದರೆ ಒಂದು 4 ಗಂಟೆವರೆಗೆ ನೆನೆ ಇದು ಕಡಿದು ಇಟ್ಟುಕೊಳ್ಬೋದು.
ಬೆಳಿಗ್ಗೆ ಈಗ ನಾನು ಇಡ್ಲಿ ಮಾಡುವ ಅಂತಿದ್ದೇನೆ. ನೋಡಿ, ಒಳ್ಳೆ ಉಬ್ಬಿ ಬಂದಿದೆ ನೋಡಿ. ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಇಡ್ಲಿ ಮಾಡಲಿಕ್ಕೆ ತಟ್ಟೆಯಲ್ಲಿ ಅಡಿತಿಡುವಾಗ ಉಪ್ಪು ಹಾಕಲಿಲ್ಲ ಅಂತ ಹೇಳುವವರು ಈಗ ಬೇಕಾದರೂ ಉಪ್ಪು ಹಾಕಿಕೊಳ್ಬೋದು. ಈಗ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿ ಇಡ್ಲಿ ಮಾಡಿಕೊಳ್ಬೇಕು.
ಈಗ ಇಡ್ಲಿ ತಟ್ಟೆ ತಕ್ಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿ ಇಟ್ಟಿದ್ದೇನೆ. ಈಗ ಹಿಟ್ಟನ್ನು ಇಡ್ಲಿ ತಟ್ಟೆಗೆಲ್ಲ ಹಾಕಿಕೊಳ್ಳಿ.
ಈಗ ತಟ್ಟೆಗೆಲ್ಲ ಹಾಕಿಟ್ಟಿದ್ದೇನೆ. ಒಂದೊಂದೇ ಇಟ್ಟುಕೊಳ್ಳಿ. ಈಗ ಇದನ್ನು ಮುಚ್ಚಿಡಿ. ಈಗ ಮಟನ್ ತಗೊಂಡಿದ್ದೇನೆ. ಇದು ಮಲ್ಲಿಗೆ ಇಡ್ಲಿಯೊಟ್ಟಿಗೆ ಮಟನ್ ಸಾರು ಮಾಡುವಂಥ ಸಿಂಪಲಾಗಿ ಒಂದು ಕುಕ್ಕರ್ ತಗೊಂಡಿದ್ದೇನೆ. 1 kg ಆಗುವಷ್ಟು ಮಟನ್ ತಗೊಂಡಿದ್ದೇನೆ. ಕ್ಲೀನ್ ಮಾಡಿ ಮತ್ತು ತೊಳೆದಿಟ್ಟಿದ್ದೇನೆ, ಕಟ್ಟು ಮಾಡಿ. ಈಗ ಮಟನ್ನೆಲ್ಲ ಹಾಕಿಕೊಳ್ಳಿ, ಬೇಯಿಸ್ಕೊಳ್ಬೇಕು ಫಸ್ಟಿಗೆ. ಈಗ ಒಂದು ನೀರುಳ್ಳಿಯನ್ನು ಹಾಕಿಕೊಳ್ತಿದ್ದೇನೆ. ಇಲ್ಲಾಂದರೆ ಒಂದು ಅರ್ಧ ನೀರುಳ್ಳಿ ಆದರೂ ಹಾಕಿಕೊಳ್ಳಿ. ಮತ್ತು 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಕೊಳ್ಳಿ. ಮತ್ತು ಇದಕ್ಕೆ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಮತ್ತು ಬೇಕಾದರೆ ಹಾಕಿಕೊಳ್ಬೋದು. ಮತ್ತು ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ. ಮತ್ತು ಇದಕ್ಕೆ ಬೇಯಲಿಕ್ಕೆ ನೀರು ಹಾಕಿಕೊಳ್ಬೇಕು.
ನೀರು ಹಾಕಿ ಮತ್ತು ಇದನ್ನು ಮುಚ್ಚಿಟ್ಟು ಬೇಯಿಸ್ಕೊಳ್ಬೇಕು. ಮಟನ್ ಬೇಯುವವರೆಗೆ ಬೇಯಿಸ್ಕೊಳ್ಬೇಕು. ಈಗ ಮಟನ್ ಬೇಯುವವರೆಗೆ ಒಂದು 5 ವಿಸಿಲು ಇಲ್ಲ 4 ವಿಸಿಲು ಮಟನ್ ಬೇಯುವವರೆಗೆ ಬೇಯಿಸ್ಕೊಳ್ಳಿ, ಒಳ್ಳೆ ಬೇಯಲಿ. ಈಗ ಮಟನ್ ಬೇಯ್ತಾ ಉಂಟು. ನಾನು ತೆಂಗಿನಕಾಯಿ ಸಾರಿಗೆ ಹುರಿಯುವ ಅಂತೇಳಿ ಒಂದು ದೊಡ್ಡ ಕಪ್ಪು ಆಗುವಷ್ಟು ತೆಂಗಿನ ತುರಿ, ಒಂದಿನ ತೆಂಗಿನಕಾಯಿಯಲ್ಲಿ ಒಂದು ಅರ್ಧ ಭಾಗದಷ್ಟು ತಗೊಂಡಿದ್ದೇನೆ. ದೊಡ್ಡ ತೆಂಗಿನಕಾಯಿ ಒಂದು ಅರ್ಧ ಭಾಗದಷ್ಟು, ನಿಮಗೆ ಸಾರಿಗೆ ತಕ್ಕ ತಕ್ಕೊಳ್ಳಿ. ಇದಕ್ಕೆ ಈಗ ತೆಂಗಿನ ಬಾಣಲೆ ಇಟ್ಟು ಗ್ಯಾಸ್ನ ಮೇಲೆ ಇಟ್ಟಿದ್ದೇನೆ. ಈಗ ಉರಿಯಲಿಕ್ಕೆ ಅಂತೇಳಿ ಈಗ ಸ್ವಲ್ಪ ಎಣ್ಣೆ ಹಾಕಿಕೊಳ್ಳಿ. ಮತ್ತು ಇದಕ್ಕೆ ಒಂದು ಸಣ್ಣ ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ಸ್ವಲ್ಪ ಕರಿಬೇವನ್ನು ಹಾಕಿಕೊಳ್ತಿದ್ದೇನೆ. ಹಾಕಿದ ಮೇಲೆ ಒಳ್ಳೆ ಉರಿಯಿದೆ, ಸಣ್ಣ ಉರಿಯಲ್ಲಿಟ್ಟು ಹುರಿತಿದ್ದೇನೆ. ಒಂದು 5 ಸಲ ಆಗುವಷ್ಟು ಬೆಳ್ಳುಳ್ಳಿ ಹಾಕಿಕೊಳ್ಳಿ. ಸಣ್ಣ ಸಣ್ಣ ಬೆಳ್ಳುಳ್ಳಿ ಹಾಕಿದ್ದೇನೆ, ಒಂದು 5 ಸಲ ಆಗುವಷ್ಟು. ಮತ್ತು ಒಂದು ಅರ್ಧ ನೀರುಳ್ಳಿಯನ್ನು ಹಾಕಿಕೊಳ್ಳಬೇಕು. ಹಾಕಿದ ಮೇಲೆ ಒಳ್ಳೆ ಉರಿಯಿದೆ, ಮೀಡಿಯಮ್ ಉರಿಯಲ್ಲಿಟ್ಟು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ತೆಂಗಿನ ತುರಿ, ಆದರೆ ತುಂಬ ಟೇಸ್ಟ್ ಆಗೋದು. ನಾನು ಇದಕ್ಕೆ ಒಡಿಯೇ ಹಾಕಿಕೊಳ್ತಿದ್ದೆ. ಒಡಿ ಹಾಕೋದ್ರಿಂದ ಬೇಗ ಆಗ್ತದೆ ಅಂತೇಳಿ.
ಈಗ ತೆಂಗಿನಕಾಯಿದು ಕಲರೆಲ್ಲ ಚೇಂಜ್ ಆಗಿದೆ, ಸಾಕು. ಈಗ ಮಸಾಲೆ ಹುಡಿ ಹಾಕಿಕೊಳ್ಬೇಕು. ಈಗ ಸಣ್ಣ ಸ್ಪೂನ್ ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿ ಹಾಕಿಕೊಳ್ಳಿ.
ಅಂತ ಸ್ವಲ್ಪ ಹಾಕಿಕೊಂಡಿದ್ದೆ ಅರಸಿನ ಹುಡಿ, ಅದಕ್ಕೆ ಹಾಕಿದ್ದೇನೆ ನಾನು ಫಸ್ಟ್ ಹಾಕಿಕೊಳ್ತಿದ್ದೇನೆ. ಒಂದು 2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ, ಮೆಣಸಿನ ಹುಡಿ ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಖಾರ ಜಾಸ್ತಿ ಬೇಕಾದವರು ಖಾರ ಜಾಸ್ತಿ ಹಾಕಿಕೊಳ್ಬೋದು. ನಾನು 2.5 ಸ್ಪೂನ್ ಹಾಕಿದ್ದೇನೆ. ಅದೇ ರೀತಿ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಸಣ್ಣ ಉರಿಯಲ್ಲಿಟ್ಟು ಮಿಕ್ಸ್ ಮಾಡಿಕೊಳ್ತಿದ್ದೇನೆ, ಖರ್ಚು ಹೋಗಿ ಬಿಡಬಾರ್ದು. ಹೀಗೆ ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಗ್ಯಾಸ್ ಆಫ್ ಮಾಡಿಕೊಳ್ಳಿ, ಸಾಕು. ಈಗ ಇದನ್ನು ನೈಸ್ ಆಗುವಾಗೆ ಕರೆದುಕೊಳ್ಬೇಕು.
ಈಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಈಗ ಕಡ್ದು ಇದು ಹುರಿದಿಟ್ಟದನ್ನೆಲ್ಲ ಹಾಕಿಕೊಳ್ಬೇಕು. ಹಾಕಿ ನೈಸಾಗುವ ಹಾಗೆ ಕಡ್ದುಕೊಳ್ಬೇಕು. ಈಗ ಎಲ್ಲವನ್ನು ಹಾಕಿದ್ದೇನೆ. ಈಗ ಇದಕ್ಕೆ ನೀರು ಹಾಕಿಕೊಳ್ಬೇಕು. ನೀರು ಹಾಕಿ ನೈಸಾಗುವ ಹಾಗೆ ಇದನ್ನು ಕಡೀರಿ. ಈಗ ಇಡ್ಲಿ ಬೆಂದಿದೆ. ಈಗ ಇಡ್ಲಿ ಬೆಂದಿದೆ, ಎಲ್ಲವನ್ನು ತೆಗಿಬೇಕು. ಈಗ ಒಂದು ಮಣ್ಣಿದು ಪಾತ್ರೆ ಮಾಡಿ ತಗೊಂಡಿದ್ದೇನೆ, ಅದರಲ್ಲಿ ಸಾರು ಮಾಡುವ ಅಂತೇಳಿ. ಈಗ ತೆಂಗಿನೆಣ್ಣೆ ಹಾಕಿಕೊಳ್ಳಿ, ಒಂದು 5 ಸ್ಪೂನ್ ಆಗುವಷ್ಟು, 4-5 ಸ್ಪೂನ್. ಮತ್ತು ಇದಕ್ಕೆ ಸಾಸಿವೆ ಹಾಕಿಕೊಳ್ಳಿ, 3-4 ಸ್ಪೂನ್ ಹಾಕಿದರೆ ಸಾಕು, ಸಣ್ಣ ಸ್ಪೂನ್ ಬೇಕು ಎಣ್ಣೆ. ಮತ್ತು ಇದಕ್ಕೆ ನೀರುಳ್ಳಿ ಒಂದು ಅರ್ಧ ನೀರುಳ್ಳಿ ಹಾಕಿಕೊಳ್ಳಿ, ಬೇಕಾದರೆ ಒಂದು ನೀರುಳ್ಳಿ ಹಾಕಿಕೊಳ್ಬೋದು, ಸಣ್ಣಗೆ ಕಟ್ಟು ಮಾಡಿ. ಮತ್ತು ಕರಿಬೇವು ಹಾಕಿ, ಸ್ವಲ್ಪ ಕಲರ್ ಚೇಂಜ್ ಆಗಲಿ ಕರಿಬೇವು ಮತ್ತು ಎಲ್ಲ ಇದು ನೀರುಳ್ಳಿಯನ್ನು ಗೋಲ್ಡನ್ ಬ್ರೌನ್. ನೋಡಿ, ಮಟನು ಒಳ್ಳೆ ಬೆಂದಿದೆ. ಈಗ ನೋಡಿ, ಒಳ್ಳೆ ಬೆಂದಿದೆ. ಈಗ ಗೋಲ್ಡನ್ ಬ್ರೌನ್ ಕಲರ್ ಬರ್ತಾ ಉಂಟು. ಆವಾಗ ಮಟನ್ ಬೇಯಿಸಿದ್ದು ಮತ್ತು ಅದರದ್ದು ನೀರು ಎಲ್ಲವನ್ನು ಹಾಕಿಕೊಳ್ಳಿ. ಮತ್ತು ಮಟನ್ ಬೇಯಿಸಿದ್ದು ಮಟನ್ ನೀರೆಲ್ಲ ಹಾಕಿ ಮತ್ತು ಕಡ್ದಿಟ್ಟ ಮಸಾಲೆಯನ್ನು ಹಾಕಿಕೊಳ್ಳಿ. ಮತ್ತು ಇದಕ್ಕೆ ಈಗ ಸಾರಿಗೆ ತಕ್ಕ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕಿಕೊಳ್ಬೇಕು. ಈಗ ಸಾರಿಗೆ ತಕ್ಕ ನೀರು ಹಾಕಿದ ಮೇಲೆ ರುಚಿಯೆಲ್ಲ ನೋಡಿಕೊಳ್ಳಿ, ಉಪ್ಪು ನೋಡಿ ರುಚಿ ನೋಡಿ ಹಾಕಿಕೊಳ್ಳಿ. ನೋಡಿ, ಉಪ್ಪು ರುಚಿಯೆಲ್ಲ ನೋಡಿದ್ದೇನೆ. ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ, ಹೀಗೆ ಸ್ವಲ್ಪ ದಪ್ಪ ಇದ್ದರೆ ತುಂಬ ಟೇಸ್ಟ್ ಆಗ್ತದೆ. ಮತ್ತು ಇದು ಒಮ್ಮೆ ಒಳ್ಳೆ ಕುದಿ ಬರಲಿ ಮಸಾಲೆ ಒಟ್ಟಿಗೆ. ಈಗ ಒಳ್ಳೆ ಕುದಿ ಬರ್ತಾ ಉಂಟು ನೋಡಿ, ಮಸಾಲೆ ಎಲ್ಲ ಒಳ್ಳೆ ಕುದಿ ಬರ್ತಾ ಉಂಟು. ಆವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿ. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಸೂಪರಾಗಿರುವಂಥ ಮಟನ್ ಕರಿ, ಸಿಂಪಲಾಗಿ ಮಟನ್ ಕರಿ ರೆಡಿಯಾಗಿದೆ. ಮತ್ತು ಮಲ್ಲಿಗೆ ಇಡ್ಲಿ ರೆಡಿಯಾಗಿದೆ.
ಈಗ ಮಲ್ಲಿಗೆ ಇಡ್ಲಿ ಮತ್ತು ಮಟನ್ ಕರಿ ಎಲ್ಲ ರೆಡಿಯಾಗಿದೆ. ನೋಡಿ ಎಷ್ಟು ಒಳ್ಳೆ ಬಂದಿದೆ ಅಂತ. ಮಟನ್ ಕರಿ ಮತ್ತು ಮಲ್ಲಿಗೆ ಇಡ್ಲಿ ಎಲ್ಲ ತುಂಬ ಟೇಸ್ಟಿಯಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.